ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಸಾಯಲ್ಲ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ. ನೋಡ್ರಿ ಮಂಗಳೂರಿನಾಗ ವೆದರ್ ಹೆಂಗೈತಿ, ಇಂಥ ವೆದರ್ನಾಗ ನಾವು ಬೈಕ್ ರೈಡ್ ಮಾಡ್ಲಿಕ್ಕಂದ್ರೆ ಹೆಂಗೆ? ಎಸ್ ಗೈಸ್, ಬರ್ರಿ ನಾವು ಇವತ್ತು ಹೋಗೋಣ. ಎಲ್ಲಿ ರೈಡ್ ಮಾಡಾಕತ್ತೀನಿ. ಎಲ್ಲಪ್ಪ ಅಂತ ಹೇಳಿದ್ರ Gadaikallಗಡಾಯಿಕಲ್ಲ್ ಮತ್ತು ಎರ್ಮೈ ಫಾಲ್ಸಿಗೆ ಹೋಗ್ಬೇಕಂತ ಹೇಳಿ ಪ್ಲ್ಯಾನಿಂಗ್ ಐತಿ. ಬರ್ರಿ ಗೈಸ್, ಆದ್ರೂ ಹೋಗತ್ತೀನಿ, ಹೋಗೋಣಂತ ಹೆಂಗಿರ್ತೈತೆ ಅಂತ ಹೇಳಿ ನಿಮಗೂ ಎಕ್ಸ್ಪೀರಿಯನ್ಸ್ ತಿಳಿಸ್ತೀನಿ, ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. ನಮ್ದು ಯಾವತ್ತಿದ್ರು ರೈಡ್ ಪೆಟ್ರೋಲ್ ಪಂಪ್ಲಿಂತ್ರ ಸ್ಟಾರ್ಟ್ ಆಗ್ತೈತಿ, ಆದ್ರೆ ಈ ಸಲ ರೈಡ್ ಪೆಟ್ರೋಲ್ ಪಂಪ್ಲಿಂತ್ರ ಸ್ಟಾರ್ಟ್ ಆಗಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಿನ್ನೆ ರಾತ್ರಿನೇ ಪೆಟ್ರೋಲ್ ಹಾಕ್ಸೀನಿ ನಾನು. ಎಸ್ ಗೈಸ್, ನಾವು ಹೈವೇ ಮೇಲೆ ಬಂದ್ಬಿಟ್ಟಿವಿ. ಈ ಥರ ಮಾನ್ಸೂನ್ ರೈಡ್ ಮಾಡ್ಲಾರ್ದ ಎಷ್ಟು ತಿಂಗಳಾಗಿತ್ತಪ್ಪ ಅಂದ್ರೆ ಹೋದ್ ಸಲ ಡಿಸೆಂಬರ್ನಾಗ ಏನೋ ಮಾಡಿದ್ದೀವಿ. ಈ ರೈಡ್ ಬಂದಿರೋ ಮೇನ್ ಮೋಟಿವ್ ಏನಪ್ಪ ಅಂತ ಹೇಳಿದ್ರ, ಎರಡು ವಾರ ನಾನು ಡೆಂಗ್ಯೂ ಬಂದ ಕೇಸಿ ಮನ್ಯಾಗ ಮಲ್ಕೊಂಡಿದ್ದೆ, ಹಾಸ್ಪಿಟಲ್ನಾಗ ಅಡ್ಮಿಟ್ ಆಗಿದ್ದೆ ಎರಡು ವಾರ. ಅದಕ್ಕೋಸ್ಕರ ಈಗ ನಾನು ಆರಾಮಾಗೀನಿ ಅಂತ ಹೇಳಿ ಬಂದೀನಿ. ಆರಾಮಾಗೀನಂದ್ರ ನಿನ್ನೆನ ಡಿಸ್ಚಾರ್ಜ್ ಆಗೀನಿ, ಇವತ್ತು ಎದ್ದ ತಕ್ಷಣ ರೈಡಿಗೆ ಬಂದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಮತ್ತೆ ಈಗ ರೈಡ್ ಮಾಡ್ಲಿಕ್ಕಂದ್ರೆ ಮತ್ತೆ ಯಾವಾಗ ಮಾಡ್ತೀನಿ ಅಂತೇಳಿ ನನಗೂ ಗೊತ್ತಿಲ್ಲ. ಕೆಲ್ಸದ ಮೇಲೆ ರಜೆ ಅಂತೂ ಜಾಸ್ತಿ ಕೊಡಂಗಿಲ್ಲ ಅಂತೇಳಿ ನಿಮ್ಗೂ ನಿಮಗೂ ಗೊತ್ತು. ಅದಕ್ಕೋಸ್ಕರ ಈಗ ಇದೇ ಟೈಮಿಗೆ ರೈಡ್ ಮಾಡಿದ್ರೆ ಬೆಸ್ಟ್. ಮತ್ತು ಮುಂದೆ ಬರೋ ಟೈಮಿಗೆ ಯಾವಾಗ ರೈಡ್ ಮಾಡ್ತೀವಿ ಅನ್ನೋದು ಗೊತ್ತಿರಂಗಿಲ್ಲಲ್ಲ. ಮಾನ್ಸೂನ್ ರೈಡ್ ಹೆಂಗೈತೆ ಅಂತ ಹೇಳಿ ಹೆಚ್ಚಾಗಿ ಎಕ್ಸ್ಪೀರಿಯನ್ಸ್ ಮಾಡಿಬಿಡುದು ಗೈಸ್. ಈ ಸಲದ ರೈಡ್ ಹಂಗಿಲ್ಲ, ಟೆನ್ಷನ್ ಇಲ್ಲ, ಸ್ವಲ್ಪ ಮಳೆ ಐತಿ, ಚಳಿ ಐತಿ, ಗಾಳಿ ಐತಿ, ಮಸ್ತ್ ವೆದರ್ ಐತಿ. ಇನ್ನ ಏನ್ ಬೇಕು ಗಾಯ್ಸ್ ನಮ್ಮ ಮನ್ಸ್.
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಈಗ ಮುಂದೆ ನಾವ್ ಯಾವಾಗ್ಲೂ ತರ್ಬಿಸ್ತೇವಲ್ಲ ಚಾಕ್, ಅಲ್ಲಿ ಅಂಗಡಿ ತರ್ಬಸುನು ಚಾ ಕುಡನ್ರಿ. ಚಾ ಕುಡದ್ಕೆ ಹೋಗೋಣಂತ ಮುಂದೆ.
ಗೈಸ್, ಕಾಫಿ ತೊಗೊಂಡಿವಿ ನೋಡ್ರಿ ಇಲ್ಲಿ ಹೆಂಗೈತೆ ಅಂತೇಳಿ. ಕಾಫಿ ಕುಡ್ದು ಆದ್ಮೇಲೆ ಸಿಗ್ತೀನಿ ನಿನಗೆ.
ಎಸ್, ಇಲ್ಲೊಂದು ಚಾ ಕುಡ್ದೀವಿ, ಬರ್ರಿ ಈಗ ಇಲ್ಲಿ ನಿಂತ್ರ ಹೋಗೋಣಂತ. Let's go guys. ಈಗ ಇನ್ನ ಫೀಲ್ ಬರ್ತೈತೆ ಮಸ್ತ್ ರೈಡ್ ಮಾಡಕ್. ಗೈಸ್, ನಾವು ಚಾ ಕುಡ್ದು ಮುಂದೆ ಬಂದ್ಬಿಟ್ಟಿವಿ. ಚಾ ಅಂತ ಚಾ ಅಲ್ಲ, ಕಾಫಿ ಕುಡ್ದಿವಿ. ಕಾಫಿ ಕುಡಿದ್ ಕೇಸ್ ಮುಂದೆ ಬಂದಿವಿ. ಈಗಂತ್ರ ಫುಲ್ ಕೋಲ್ಡ್ ವೆದರ್ ಐತಿ, ನೋಡತ್ತೀರಿ ನೀವು ಹೆಂಗೈತೆ ಅಂತ ಹೇಳಿ ವೆದರ್. ಬರ್ರಿ, ಮಾನ್ಸೂನ್ ರೈಡ್ ಭಾಳ ದಿನ ಆದ್ಮೇಲೆ ಸ್ಟಾರ್ಟ್ ಮಾಡಿ ಅಂದ್ಮೇಲೆ ಏನಾರು ಧಮಾಲ್ ಧಮಾಲ್ ಮಾಡ್ಬೇಕು ನಾವು. ಬೀಜ ಗ್ಯಾಂಗ್ ಅಂತ ಹೇಳಿ ಐತಲ್ಲ ಅಂತ ನಮ್ ರೆಡ್ ಪ್ಯಾರಸೈಟ್ ಅವ್ರದ್ದು ಬೀಜ ಗ್ಯಾಂಗ್. ರೆಡ್ ಪ್ಯಾರಸ್ ಅವ್ರ ಅದ್ರ ಎಕ್ಸ್ಪ್ಲೇನ್ ಮಾಡ್ಯಾರ ಭಾರಿ ಮಸ್ತ್. ನಮ್ ಗ್ಯಾಂಗಿಗೆ ಏನ್ ಹೆಸರು ಇಡ್ಬೇಕಂತ ಹೇಳಿ ಗೊತ್ತಾತಿಲ್ಲ ನನಗೂ. ನಿಮಗೇನಾರ ಒಳ್ಳೆ ಹೆಸರು ಅನ್ಸಿದ್ರ ಸಜೆಸ್ಟ್ ಮಾಡ್ರಿ ಹಂಗ. ಗೈಸ್, ನಿಮಗ್ ಮುಂದೆ ಅದ ಗುಡ್ಡ ಕಾಣತೈತ್ ನೋಡ್ರಿ ಗೈಸ್, ಅದ ನಮ್ ಡೆಸ್ಟಿನೇಷನ್. ಈಗ ಹೋಗುದ್ ನಾವು. ಹೆಂಗ್ ಕಾಣತೈತ್ ನೋಡ್ರಿ ಆಜು ಬಾಜು ಮೋಡ, ವಾವ್.
ಏನು ಫೀಲ್ ಅಪ್ಪ ಅದರ್ದಂದ್ರ. ನಾವು ಬಂದೀವಿ, ನಾವು ಬಂದ್ವಿ, ಜಾಸ್ತಿ ಏನು ದೂರ ಇಲ್ಲ, ಇಲ್ಲಿಂದ ಒಂದು ಸ್ವಲ್ಪ ದೂರ ಅದೀವಿ ಅಷ್ಟೆ. ಅದಕ್ಕೆ ಮೊದ್ಲು ರೀಚ್ ಆಗೋನು, ಮೊದ್ಲು ರೀಚ್ ಹಾಕಿ ನಿಮಗೆ ಅಲ್ಲಿ ಎಲ್ಲ ಹೆಂಗೈತಿ ವಾತಾವರಣ ಅಂತೇಳಿ ತೋರಿಸ್ತೀನಿ ಗೈಸ್. ಇಲ್ಲಿ ವಾತಾವರಣ ಹತ್ರ ಸರಿ ಇಲ್ಲ, ರೋಡ್ ಹತ್ರ ಎಲ್ಲ ಹಾಳಾಗೈತಿ, ಅಲ್ಲಿ ಯಾರೂ ಇಲ್ಲ. ರೋಡ್ ಹೆಂಗ್ ಕಾಣತೈತಿ ನೋಡ್ರಿ ಮುಂದೆ. ಪ್ಲಾಸ್ಟಿಕ್ ಎಲ್ಲ ಇಗ್ನೋರ್ ಮಾಡ್ರಿ, ಜನ ಸರಿ ಇಲ್ಲ. ಆದ್ರೂ ಮುಂದೆ ರೋಡ್ ವ್ಯೂ ಎಲ್ಲ ಹೆಂಗ್ ಕಾಣತೈತೆ ಅಂತೇಳಿ ಕಮೆಂಟ್ ಬಾಕ್ಸ್ನಾಗ ನೀವು ಕಮೆಂಟ್ ಮಾಡ್ರಿ. ಇಂಥ ಹಳ್ಳಿ ಲೈಫ್ ಯಾರ್ಯಾರು ಎಂಜಾಯ್ ಮಾಡಿಲ್ಲ, ಹೋಗ್ರಿ ನಿಮ್ಮ ದೋಸ್ತರ ಮನೆಗೆ ಹೋಗ್ರಿ. ಹಳ್ಳಿನಾಗ ಇರ್ತಾರಲ್ಲ ಅವ್ರ ದೋಸ್ತರ ಮನೆಗೆ ಹೋಗ್ರಿ, ಹಳ್ಳಿ ಲೈಫ್ ಎಂಜಾಯ್ ಮಾಡ್ಬೇಡ್ರಿ. ಹಳ್ಳಿ ಲೈಫ್ನಾಗ ಏನೈತೆ ಅಂತೇಳಿ ಕೇಳ್ತಾರಲ್ಲ ಅವರಿಗೆ ಸ್ಪೆಷಲಿ ಹೇಳೋದು ನಾನು, ಹಳ್ಳಿ ಲೈಫ್ ಎಂಜಾಯ್ ಮಾಡ್ಬರ್ರಿ ಗೈಸ್, ನಿಮಗೆ ಗೊತ್ತಾಗ್ತೈತಿ ಹಳ್ಳಿ ಲೈಫ್ ಹೆಂಗಿರ್ತೈತೆ ಅಂತೇಳಿ. ನೋಡ್ರಿ ಇಲ್ಲ, ಇಂಥ ಒಳ್ಳೆ ವಾತಾವರಣ ಸಿಗ್ಬೇಕಂದ್ರೆ ನಿಮಗೆ ಹಳ್ಳಿನಾಗ, ಅದ ಬಿಟ್ರೆ ನಿಮಗೆ ಸಿಟಿನಾಗ, ದೊಡ್ಡ ದೊಡ್ಡ ಸಿಟಿನಾಗೆಲ್ಲ ಏನಿದೆ ಪೊಲ್ಯೂಷನ್ ಸಿಗೋದು. ಇಂಥ ಜಾಗದಾಗ ಮಾತ್ರ ಫುಲ್ ಪ್ಯೂರ್ ಆಗಿರೋ ಗಾಳಿ ಸಿಗ್ಬೇಕಂದ್ರೆ ಇಂಥ ಜಾಗದಾಗ ಸಿಗ್ತೈತಿ. ಸ್ವರ್ಗನೇ ಕಳೆದು ಹೋಗ್ಬಾರ್ದು, ಕಣ್ಣೀರ್ ಯಾವತ್ತು ಮರ್ತು ಹೋಗ್ಬಾರ್ದು, ಮಾಡಿದ ಪ್ರೀತಿ ಯಾವತ್ತು ಮರೆತು ಹೋಗ್ಬಾರ್ದು ಅಂತ ಪ್ರೀತಿ ಇದೆ. ನೀವೆಷ್ಟು ಹುಡುಗಿಯರಿಗೆ ಪ್ರೀತಿ ಮಾಡ್ತೀರೋ ಅನ್ನೋದು ನೆನಪಿರಂಗಿಲ್ಲ, ನೀವೆಷ್ಟು ಕಡೆ ಟ್ರಾವೆಲ್ ಮಾಡಿರೋ ಅನ್ನೋದು ಜಾಸ್ತಿ ನೆನಪು ಮ್ಯಾಟ್ರ್ ಆಗ್ತೈತಿ ಜೀವನ್ನಾಗ. ಗಾಯ್ಸ್, ನಿಮ್ಮ ಗಡಾಯಿಕಲ್ ಹೆಂಗ್ ಕಾಣ್ಸತೈತಪ್ಪ ಅಂತ ಹೇಳಿ ತೋರ್ಸಾಕ ಬರ್ರಿ ಗಾಯ್ಸ್, ನಿಮಗೆ ತೋರಿಸ್ತೀನಿ ಮುಂದೆ. ಫುಲ್ ಮೋಡದ್ಲನು ಮುಚ್ಚೋಗ್ಬಿಟ್ಟೈತದ, ಫುಲ್ ರೌಂಡ್ ಸರೌಂಡಿಂಗ್ ಫುಲ್ ಮೋಡ, ಮೋಡ ಕವಿದ ವಾತಾವರಣವೇ ನೀನು ಹಂಗಾಗ್ಬಿಟ್ಟೈತಿ. ಬರ್ರಿ ನಿಮಗೆ ತೋರಿಸ್ತೀನಿ. ವಾಪಸ್ ಬಂದು ಇಲ್ಲಿ ರೀಲ್ಸ್ ಮಾಡ್ದೈತಿ ಇಲ್ಲೊಂದು ಜಾಗದಾಗ, ಅಲ್ಲಿ ಬಂದ್ ಮಾಡ್ತೀವಿ ನಾವು. ಇಲ್ಲಿ ನೋಡ್ರಿ ಗೈಸ್, ಗಡಾಯಿಕಲ್ ಗಯಾ, ಗಡಾಯಿಕಲ್ ಚೋರಿ ಹೋಗ್ಯಾ ನೋಡ್ರಿ, ಅಲ್ಲೇ ಇದು ಗಡಾಯಿಕಲ್ ಚೋರಿ ಹೋಗ್ಯಾ ಗಡಾಯಿಕಲ್ ಅಂತ ಹೇಳೋದಷ್ಟ. ಈಗ ನೋಡ್ರಿ ಇಲ್ಲಿ ಮುಂದ್ ನೋಡ್ರಿ ಗೈಸ್, ಅಲ್ಲಿ ಹೆಂಗೈತ್ ಅಂತ ಹೇಳಿ ಸೈಕ್ ಐತಿ, ಬೆಂಕಿ ಬೆಂಕಿ ಐತಿ, ಬೆಂಕಿ ಬೆಂಕಿ ಅಂದ್ರೆ ಬೆಂಕಿ ಅಲ್ಲ, ಪ್ಲೇಸ್ ಗಿಚ್ ಐತಿ ಅಂತ ಹೇಳಿ ಅರ್ಥ. ಏನೇನೋ ಅರ್ಥ ಮಾಡ್ಕೋಬೇಡ್ರಿ ನೀವು. ಇಲ್ಲ ಕರೆಕ್ಟ್ ಟೈಮಿಗೆ ಬಂದೇವು ಅನಿಸ್ತೈತಿ ನನಗೆ. ಅಲ್ಲಿ ಹತ್ಬೇಕಪ್ಪ ಇನ್ಮೇಲೆ. ಆಲ್ಮೋಸ್ಟ್ ಜನ ಹತ್ತಿರ್ತಾರೆ, ನಾವ ಲೇಟಾಗಿ ಬಂದವ್ರು ಅನ್ಕೋತೀನಿ. ಅಯ್ಯೋ ಗಡಾಯಿಕಲ್ ಮುಚ್ಚಾರ ಓ ಮಾರಾಯ, Gadaikal close guys, ಮುಚ್ಚಾರಪ್ಪ ಅದನ್ನ. ಅಯ್ಯೋ ಮುಚ್ಚಿ ಬಿಟ್ಟಾರಲ್ಲ, ರೀಸನ್ ಮುಚ್ಚಿರೋ ರೀಸನ್ ಏನು? Let's go guys.
Gadaikal close ಮಾಡ್ಯಾರ ಗೈಸ್, ಮನ್ಸಿಗೆ ಭಾಳ ಬೇಜಾರಾತು. ಸ್ಯಾ ಏನು ಹಣೆ ಬರ ಅಂತೀನಿ ನಂದು. ಬೆಳಿಗ್ಗೆ ರೂಟ್ ಮಿಸ್ ಆತು, ಈಗ GadaikallGate ಮಿಸ್ ಆತು. ಏನ್ ಜೀವನ ಎಲ್ಲ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ನಡೆಯತೈತೋ ಹೆಂಗೋ ನಂದು ಎಲ್ಲ ಮಿಸ್ ಮಿಸ್ಲೀಡ್ ನಡೆಯತೈತೆ ಗೈಸ್ ನಮ್ ಗಡಾಯಿಕಲ್. ಯಾಕೆ ಬಂದ್ ಮಾಡ್ಯಾರನ? ಅವಾಗ ಒಂದ್ಸಲ ಬಂದಿದೀವಿ, ಅವಾಗೂ ಬಂದಿತ್ತು, ಈಗೂ ನೋಡಿದ್ರಿ ಈಗೂ ಬಂದೈತಿ. ಚಾಲು ಯಾವ ಚಾಲು ಯಾವಾಗ ಮಾಡ್ತಾರಂತೇಳಿ ಏನ್ ಬಂದ್ ಮಾಡಿಬಿಟ್ಟಾರ ಅದಕ್ಕೆ, ಯಾರಿಗ್ ಗೊತ್ತು? I don't know guys, sorry. ಅದಕ್ಕೋಸ್ಕರ ಬಂದಿದ್ದೆ ನಾ ಅಲ್ಲಿಂದ ಇಲ್ಲಿ ಮಠ. ಬಟ್ ಬಟ್ ಗೈಸ್, ಇದು ವಿಡಿಯೋನಾಗ ನಿಮಗೆ ಏನಾರು ತೋರಿಸ್ಲೇಬೇಕಲ್ಲ, ತೋರಿಸಿ ತೋರಿಸ್ತಾನೆ. ಮಸ್ತ್ನಾಗಿರೋ ರೀಲ್ಸ್ ಮಾಡೋನು ಬರ್ರಿ ಗೈಸ್. ನೀವು ನೋಡಿದಂಗೆ ಹಿಂದೆ GadaikallGate ಅಂತ ಬಂದಿತ್ತು. ಆದರೂ ಸಹ ನಿಮಗೆ ನಿರಾಸೆ ಮಾಡಂಗಿಲ್ಲ ನಾನು, ಟೆನ್ಷನ್ ತೊಗೋಬೇಡ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಇದೇ ವಿಡಿಯೋ ಜಾಸ್ತಿ ಲಾಂಗ್ ಆಗಬಾರ್ದು ಅಂತೇಳಿ ಇಲ್ಲೇ ಎಂಡ್ ಮಾಡ್ಬೇಕಂತೇಳಿ ಅನ್ಕೊಂಡೀನಿ. ಮಸ್ತ್ನಾಗಿ ಒಂದು ಒಳ್ಳೆ ಶಾರ್ಟ್ ಹಾಕಿ, ಮಸ್ತ್ನಾಗಿ ಒಂದು ಒಳ್ಳೆ ಕ್ಲಿಪ್ ಹಾಕಿ ನಿಮಗೆ ಎಂಜಾಯ್ ಮಾಡಿರಿ ನೀವು ಈ ವಿಡಿಯೋನಾಗ. ಮತ್ತು ಇದು ವಿಡಿಯೋ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿರಿ. ಯಾಕಪ್ಪ ಅಂದ್ರೆ ಗಡಾಯಿಕಲ್ ಹತ್ಬೇಕಂತೇಳಿ ಬಂದಿದ್ದೆ ನಾನು. ಗಡಾಯಿಕಲ್ ನೋಡಿದ್ರೆ ಓಪನ್ ಇಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಅದು ನಂದು ತಪ್ಪಲ್ಲ, ನಿಮ್ಮದು ತಪ್ಪಲ್ಲ, ಅದು ತಪ್ಪು ಸರ್ಕಾರದ ತಪ್ಪು. ಈ ಟೈಮಿಗೆ ಬಂದ್ ಮಾಡಿಬಿಟ್ಟಾರ ಅದನ್ನು. ನೋಡೋಣ್ರಿ ಗೈಸ್, ಈಗ ಈಗ ಇಲ್ಲಿಂದ ನಿಮಗೆ ಎಲ್ಲ ಹೋಗ್ತೀನಪ್ಪ ಅಂಥೇಳಿ ನೆಕ್ಸ್ಟ್ ವಿಡಿಯೋನಾಗ ನಿಮಗೆ ಹೇಳ್ತೀನಂತ. ಮಸ್ತ್ನಾಗಿ ಶಾರ್ಟ್ ಎಂಜಾಯ್ ಮಾಡಿರಿ.